ನಮಸ್ಕಾರ ನನ್ನ ಹೆಸರು ಸಚಿನ್ ಕಪೂರ್ ಅಂತ ಹೇಳಿ ನಾವು ಕೇರನ್ ತಂತ್ರಜ್ಞಾನದಿಂದ ಬಂದಿದ್ದೀವಿ ಇವತ್ತು ಇಲ್ಲಿ ಕೇರನ್ ತಂತ್ರಜ್ಞಾನ ಬಳಕೆ ಮಾಡಿರ್ತಕ್ಕಂಥ ರೈತರಿದ್ದಾರೆ ಶಿರ್ನಾಯ್ಕನ ಕೋಪದಲ್ಲಿ ಅವ್ರ ಜೊತೆಗೆ ಅವರ ಅನುಭವ ಹಂಚ್ಕೊಳ್ಳೋಣ ನಮ್ಮ ತಂತ್ರಜ್ಞಾನನ ಅವರು ಬಳಕೆ ಮಾಡಿ ಏನೇನು ಲಾಭ ಪಡ್ಕೊಂಡರೆ ಸರ್ ನಮಸ್ಕಾರ ನಮಸ್ಕಾರ ತಮ್ಮ ಹೆಸರು ಭೋಜರಾಜ್ ಗೌಡ ನಿಮ್ಮ ಊರಿದು ಚಿರ್ನಾಯ್ನೋ ಏನು ನಿಮ್ಮ ತೋಟಕ್ಕೆ ಈ ಮಾಹಿತಿ ಕೇರನ್ ಮಾಹಿತಿಯನ್ನು ಕೊಟ್ಟಂತವರು ಯಾರು ಅಶೋಕ್ ಅವರು ಮಾಹಿತಿ ಕೊಟ್ಟರೆ ಎಷ್ಟು ವರ್ಷದಿಂದ ಬಳಕೆ ಮಾಡ್ತಾ ಇದ್ರಿ ಈ ತಂತ್ರಜ್ಞಾನ ಎರಡು ವರ್ಷದಿಂದ ಮಾತ್ರ ಏನು ನಿಮಗೆ ಈ ಎರಡು ವರ್ಷದಲ್ಲಿ ಈ ಬದಲಾವಣೆ ಈ ಮೇಲಿರ್ತಕ್ಕಂಥ ಅಡಿಕೆ ಈಗೆಲ್ಲ ಈ ಸುತ್ತಲ ವಾತಾವರಣ ನೀವೇನು ನಿಮಗೇನು ಅನಿಸ್ತಾ ಇದೆ ಈ ಲೆಕ್ಕಾಚಾರದ ನಾವು ಎರಡು ವರ್ಷದಿಂದ ಮೊದಲನೇ ವರ್ಷ ನಮ್ಗೆ ಇಂಪ್ರೂವ್ಮೆಂಟ್ ಅಷ್ಟು ಕಾಣಲಿಲ್ಲ ಈಗ ಎರಡನೇ ಈ ವರ್ಷದಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇತ್ತು ನಮ್ಮ ಅಣ್ಣಾರು ನಮ್ಮ ಅಣ್ಣಾರ್ದು ಮೂರು ಎಕರೆ ತೋಟ ಇದೆ ಅವರು ಇದನ್ನ ಉಪಯೋಗ ಮಾಡಿಲ್ಲ ಅವ್ರು ಯಾವುದೋ ಭೂಮಿ ಪತ್ರ ಯಾವೋ ಹಾಕಿದ್ರು ಸಿಕ್ಕಾಪಟ್ಟೆ ಹಾಕಿದ್ರು ಎರಡು ಎರಡು ಕೆಜಿ ಗಟ್ಟಲೆ ಹಾಕಿದ್ರು ಆದ್ರೂ ಇಷ್ಟು ಅಡಿಕೆ ಹಿಡಿತಾ ಇಲ್ಲ ಪಕ್ಕದಲ್ಲಿ ನೋಡಿರ್ಬೇಕು ನೀವು ತೋಟ ಎಷ್ಟು ಎಷ್ಟು ಅಡಿಕೆ ಇದೆ ಅದು ಅದು ಎರಡು ಸಾವಿರ ಗಿಡ ಇದೆ ಎರಡು ಸಾವಿರ ಗಿಡಕ್ಕೆ ಎಷ್ಟು ಆಗಿದೆ ಅದು ಬರೀ ಹತ್ತು ಲಕ್ಷಕ್ಕೆ ಕೊಟ್ಟಿದೆ ಇದು ಎಷ್ಟಿದೆ ಇದು ಇದು ಹದಿನಾರು ನೂರು ಗಿಡ ಐತಿ ಹದಿನೈದು ನೂರು ಗಿಡದ ಲೆಕ್ಕ ಒಂದು ನೂರು ಗಿಡ ಸಿಡ್ಲೋಡ್ದಾಗ್ಯಾವ ಆದ್ರೂ ನಾವ್ ಈಗ ಹನ್ನೊಂದು ಲಕ್ಷಕ್ ಕೊಟ್ಟವ್ರಿ ನಿಮ್ದು ಹದಿನೈದ್ನೂರ್ ಗಿಡ ಹನ್ನೊಂದು ಲಕ್ಷ ಆಗಿದೆ ಗಿಡ ನಮ್ಗಿಂತನೂ ಹೆಚ್ಚಿಗೆ ಸಗಣಿ ಗೊಬ್ಬರ ಯೂಸ್ ಮಾಡ್ಯಾರ ಕುರಿ ತರ್ಪಿಸ್ ಆ ಅದಲ್ದಾನ ಮತ್ತದ ಯಾವ್ದೋ ಭೂಮಿ ಪುತ್ರ ಅನ್ನೋದು ಗೊಬ್ಬರ ಹಾಕ್ಯಾರ ಎರಡ್ ಎರಡು ಕೆಜಿ ಹಾಕಿದ್ರೆ ಇಷ್ಟ ಇಂಪ್ರೂವ್ಮೆಂಟ್ ಬಂದಿಲ್ಲ ಈಗ ನೀವು ನಮ್ ತಂತ್ರಜ್ಞಾನದ ಏನು ಎಷ್ಟ್ ಸಲ ಬಳಸಿರಿ ನಾವ್ ಎರಡು ಸಲ ಬಳಸಿರಿ ಆದ್ರೆ ನಿಮ್ಗೆ ಬಳಸಬೇಕು ಅಂತ ಸಲ ಇದೆ ಎರಡೋ ಸಲ ಬಳಸಿದ್ರೆ ನೀವು ಎಷ್ಟು ಆದಾಯ ಪಡ್ಕಂಡಿರಿ ಅದ್ ಬಳಸಿದ್ಮೇಲೆ ಕೊಳಿಗಿಳಿ ಬಹಳ ಬಹಳ ಇಂಪ್ರೂವ್ ಎಲ್ಲಾ ಕಡೆನೂ ಕೊಳಿ ಅನ್ನೋದ್ ಕೇಳಿ ಬರ್ತಾ ಇತ್ತು ಆದ್ರೆ ನಾವ್ ಎರಡೇ ಸಲ ಔಷಧಿ ಹೊಡ್ತಾ ಹೊಡೆದ್ರೆ ಕೊಳಿ ಪಳೆದಿಲ್ಲ ಈ ತಂತ್ರಜ್ಞಾನದ ಔಷಧಿ ಎರಡ್ ಸಲ ಹೊಡ್ದ್ರು ಕೊಳೆ ಕಂಡು ಬಂದ ಇಷ್ಟು ಮಳೆ ಆದ್ರೂ ಇಷ್ಟು ಮಳೆ ಒಳಗೆ ಈಗ ಬೇರೆ ಕಡೆ ಎಲ್ಲ ಅಡಿಕೆ ನಿಮ್ಮ ಅಡಿಕೆ ವ್ಯತ್ಯಾಸ ಏನನ್ಸುತ್ತೆ ವ್ಯತ್ಯಾಸ ಅಂದ್ರೆ ನಮ್ ಅಡಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಐತಿ ಅನ್ಸುತ್ತೆ ಎಲ್ಲಾ ಕಡೆ ನೋಡಿದ್ರ ನಮ್ ತೋಟ ನೋಡಿ ಖುಷಿ ಪಡ್ತಾರ ಏನ್ ಮಾಡ್ತೀರಿ ಏನ್ ಮಾಡ್ತೀರಿ ನಮ್ ಕಡೆ ಎಲ್ಲ ಅಡಿಕೆ ಹಿಡಿತಾ ಇಲ್ಲ ಏನ್ ಮಾಡ್ತೀರಿ ಎಲ್ಲಾ ಬಂದ್ ಬಂದ್ ನಿಮ್ಮ ಈಗೇನು ಅಡಿಕೆ ಇನ್ನೂ ಕೊಯ್ಲಾಗಿಲ್ಲ ಇದು ಇದು ಒಂದ್ಸಲ ಕೊಯ್ಲಾಗಿಲ್ಲ ಮಳೆ ಹಿಡದತಿ ಎರನೇ ಕೊಯ್ಲಿ ಬರ್ಬೋದು ಎರಡನೇ ಕೊಯ್ಲಿ ಬರ್ಬೇಕಾಗಿಲ್ಲಾ ಕೆಳಗಡೆ ಈಗ ನಾವ್ ಏನ್ ಮೇಲೆ ನೋಡ್ತಾ ಇದೀವಿ ಒಂದ್ ಗೊನಿ ಆಲ್ರೆಡಿ ಉದ್ರು ಬಿದ್ದಿದೆ ಹಣ್ಣಾಗಿರೋದು ಎಲ್ಲಾ ಗಿಡದಲ್ಲಿ ಮಾರ್ 50% ಕೇಡಲ್ಲಿ ಹಣ್ಣಾಗಿ ತಾಳಗೆ ಬೀಳಾಗಿದೆ ಅಷ್ಟಾದರೂ ಕಾಣ್ತಾ ಇದೆ ಮೇಲ್ಗಡೆ ಈಗ ಈ ತಂತ್ರಜ್ಞಾನ ನೀವು ಈಗ ಮುಂದಿನ ಸಲ ಈಸ್ಟ್ ಸಲ ಬಳಕೆ ಮಾಡಬೇಕು ಅಂತ ಮಾಡಿ ಅಟ್ಲೀಸ್ಟ್ ಮೂರು ಸಲಾದರೂ ಬಳಕೆ ಮಾಡಬೇಕು ಅಂತ ಅಟ್ಲೀಸ್ಟ್ ಮೂರು ಬಳಕೆ ಮಾಡಬೇಕು ಅಂತ ನಿಮ್ಮ ಅನುಭವಕ್ಕೆ ಬಂದೈತಿ ಇನ್ನು ಬಳಕೆ ಮಾಡ್ರಿ ಅದರದು ಇನ್ನೂ ಉತ್ಪಾದನೆಯನ್ನ ನೀವು ಚೀತ ತಗೊಳ್ರಿ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ವ್ಯತ್ಯಾಸ ಎಷ್ಟು ಕಂಡುಬಂತು ನಿಮ್ಮ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಒಂದ್ ಎಲ್ಲ ತೋಟದಲ್ಲಿ ನಾವು ವಿಚಾರ ಮಾಡಿದಾಗ ಒಂದು ವರ್ಷ ಜಾಸ್ತಿ ಒಂದು ವರ್ಷ ಕಮ್ಮಿ ಅಂತ ಬರ್ತಾ ಇತಿ ಆದ್ರೆ ನಮ್ದಲ್ಲಿ ಇಕ್ವಲ್ ಬರ್ತಾ ಐತಿ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಂದ್ ವರ್ಷ ಕಮ್ಮಿ ಒಂದ್ ವರ್ಷ ಜಾಸ್ತಿ ಆಗತ್ತೆ ಅಂತಾರ ಆದ್ರೆ ಇದ್ರಲ್ಲಿ ನಮ್ ಕಮ್ಮಿ ಜಾಸ್ತಿ ಅನ್ನೋದ ನಮ್ ಇಳುವರಿ ಹಿಂದಿನ ವರ್ಷ ಎಷ್ಟು ಎಷ್ಟಕ್ಕಾಗಿತ್ತು ಅಂದ್ರೂ ಕೂಡ ಹಿಂದಿನ ವರ್ಷ ಇಪ್ಪತ್ತ್ ಸಾವಿರ ಕಮ್ಮಿ ಆಗಿತ್ತು ಹತ್ತು ಎಂಬತ್ತಾಗಿತ್ತು ಈ ಸಲ ಹನ್ನೊಂದು ಲಕ್ಷ ಆಗಿದೆ ಇನ್ನು ಇಪ್ಪತ್ ಸಾವಿರ ಹೆಚ್ಚಿಗೆ ಆಗಿದೆ ಸಮ ಒಂದ್ ಸಮ ಒಂದ್ ಕಳಾಕಡ್ಡಿ ಎಲ್ಲ ಆದ್ರೆ ಮತ್ತೆ ನಿಮಗೆ ಇದು ಇನ್ನೂ ಇಂಪ್ರೂವ್ಮೆಂಟ್ ಕಾಣಕ್ಕಾಗಿ ನೀವು ಇನ್ನೊಂದು ಡೋಸ್ ಅನ್ನು ಹೆಚ್ಚಿಗೆ ಹಾಕ್ತೀರಿ ಈ ಸಲ ಆದ್ರೆ ಅದು ಇರೋದು ನಾಲ್ಕು ಡೋಸ್ ನಾಲ್ಕು ಹಾಕ್ರಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ ಎಲ್ಲಾ ರೈತರಿಗೂ ನೀವು ಇದನ್ನ ಮಾಹಿತಿ ಮಾಡ್ರಿ ಆಮೇಲೆ ಏನು ಅಶೋಕ್ ಅವರು ನಿಮ್ಗೆ ಏನ್ ಕೇರ್ ಅನ್ನ ಮಾಹಿತಿಯನ್ನು ಕೊಡ್ತಾ ಇದಾರೆ ಇದರಿಂದ ನಿಮ್ಗೆ ಸಂತೃಪ್ತಿ ಆಯ್ತು ನಮ್ಮ ಈ ತಂತ್ರಜ್ಞಾನ ನೀವು ಬಳಕೆ ಬಂದಾಗ ನಮ್ಮನ್ನ ನಮ್ಮ ತಮ್ಮನ ವಿಜಿಟ್ ಮಾಡೇ ಹೋಗೋದು ವಿಸಿಟ್ ಮಾಡೇ ಹೋಗೋದು ನಿಮಗೆಲ್ಲ ಸಂಪೂರ್ಣ ನಾವು ಹಾಕಲ್ಲ ನಾನೇನು ಹೋಸಲಿ ಹಾಕ್ತಾ ಇರ್ಲಿಲ್ಲ ಅವ್ರು ಒತ್ತಾಯ ಕರ್ದ ಅವ್ರು ಒತ್ತಾಯ ಕರ್ದ ನೋಡೋಣ ಅಂತೇಳಿ ಹಾಕಿದ್ವಿ ಅದು ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ಸಂತೃಪ್ತಿ ಇದೆ ನಮ್ಮ ತಂತ್ರಜ್ಞಾನದ ಬಗ್ಗೆ ಇನ್ನೊಂದ್ ನಮ್ ತಮ್ಮರು ಆ ತೋಟಕ್ಕೊಂದು ಹಾಕ್ಯಾರೀ ನಾನು ಅಲ್ಲಿ ಅಲ್ಲಿ ಒಂದೊಂದು ಎಕರೆ ನಮ್ಮ ಫಸಲಿ ಬಂದವ್ರಿ ಅದ್ ನೋಡ್ಬೇಕ್ರಿ ನೀವು ಅಡಕಿನ್ ಭಾರಿ ಚೆನ್ನಾಗಿದೆ ಚೆನ್ನಾಗಿದೆ ಅದನ್ನ ಅಡಿಕೆ ನೋಡಿದ್ರೆ ನೀವೋ ಖುಷಿ ಆರನೇ ವರ್ಷದ ವರ್ಷದ ಗಿಡ ಹೆಂಗ್ ಅಡಿಕೆ ಹಿಡಿದ್ರಿ ಅದ ಚೆನ್ನಾಗಿ ಅದ ಇದಕ್ಕಾಗಿದೆ ನಿಮಗೆ ಅದನ್ನ ಕೊಟ್ಟಿಲ್ರಿ ಕ್ವಿಂಟಲ್ ನಾಲ್ಕು ಸಾವಿರದ ಒಂದೂರಂಗ್ ಸರಾಸರಿ ಕೊಟ್ಟಿರ್ ಸರಾಸರಿ ಕೊಟ್ಟ್ರಿ ಇದಕ್ಕಿಂತ ಹೆಚ್ಚಿದೆ ಅಡಿಕೆ ಅನ್ಸಿ ಅನ್ಸುತ್ತೆ ನಿಮ್ಗೆ ಕೊನೆ ಎಷ್ಟೆಷ್ಟು ಇದಾವೆ ಕೊನೆ ನಾಲ್ಕು ನಾಲ್ಕು ಕೊನೆ ಇದಾವೆ ನಾಲ್ಕು ನಾಲ್ಕು ಕೊನೆ ಇದಾವೆ ಅದು ಒಂದ್ ಎಕರೆ ಅದು ಅದು ಒಂದ್ ಎಕರೆ ನಂದು ನಂದೊಂದು ಮುನ್ನೂರು ಗಿಡ ಇದೆ ಅವ್ರದ್ದು ಒಂದು ಗಿಡ ಇದೆ ಅದು ಅದರಲ್ಲಿ ಅವ್ರದ್ದು ಭಾರಿ ಚೆನ್ನಾಗಿದೆ ನನ್ಗೆ ನಾನು ಯೂಸ್ ಮಾಡ್ಲಿಲ್ಲ ಅದನ್ನ ಅಲ್ಲಿ ಯೂಸ್ ಮಾಡಿಲ್ಲ ನೀವು ಅಲ್ಲಿ ಯೂಸ್ ಮಾಡಿಲ್ಲ ಯೂಸ್ ಮಾಡಿದ್ದು ಭಾರಿ ಚೆನ್ನಾಗಿದೆ ಅಲ್ಲಿ ವ್ಯತ್ಯಾಸ ನೀವು ವ್ಯತ್ಯಾಸ ನೋಡಿದ್ದೆ ನಾವು ಅವ್ರ ಎರಡ್ ಸಲ ಯೂಸ್ ಮಾಡಿದ್ರು ಎರಡ್ ಸಲ ಯೂಸ್ ಮಾಡಾರ ಅಲ್ಲೂ ಹಂಗಾರೆ ಇನ್ನೂ ಎರಡ್ ಸಲ ಯೂಸ್ ಮಾಡಿದ್ರೆ ಇನ್ನು ಹೆಂಗ್ ಆಗುದು ಅಂತ ಆಯಿತು ತುಂಬ ಒಳ್ಳೆಯ ಮಾಹಿತಿ ಕೊಟ್ಟ್ರಿ ಧನ್ಯವಾದ